ಹಾಯ್ ಗಾಯ್ಸ್, ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to Ganavi Vivek vlogs. So ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ವಿವೇಕ್ನ ಅಡ್ಮಿಟ್ ಮಾಡಿದ್ದೀನಿ. ಏನಪ್ಪ ರೀಸನ್ ಅಂತ ಅಂದರೆ, ಅವ್ರಿಗೆ ಟೈಫಾಯ್ಡ್ ಜ್ವರ ಬಂದಿತ್ತು. ಸೊ ತ್ರೀ ಡೇಸ್ ಬ್ಯಾಕಿಂದನೂ ಅವರು ಟೈಫಾಯ್ಡ್ ಜ್ವರ ಬಂದಿತ್ತು ಅವ್ರಿಗೆ ಆಲ್ರೆಡಿ. ಸೊ ಲೈಟಾಗಿ ಜ್ವರ ಬಂದ್ರೇ ಅವ್ರಿಗೆ ಟೈಫಾಯ್ಡ್ ಜ್ವರ ಟರ್ನ್ ಆದಂಗೆ ಅರ್ಥ ಅದು. ಸೊ ಅಂದರೆ ವರ್ಷಕ್ಕೆ ಒಂದ್ಸಲ ಅನ್ನೋ ಬಂದೇ ಬರುತ್ತೆ ಅವ್ರಿಗೆ. ಸೊ ಅದಕ್ಕೆ ನಾನು ಹೇಳ್ತಾನೆ ಇದ್ದೆ ತ್ರೀ ಡೇಸ್ ಇಂದನೂ, ದಯವಿಟ್ಟು ಹೋಗಿ ಚೆಕ್ ಮಾಡಿಸು, ಅದು ಟೈಫಾಯ್ಡಿಗೆ ಟರ್ನ್ ಆಗುತ್ತೆ ಅಂತ ಹೇಳಿ. ಅದು ಕೊನೆಗೂ ಟರ್ನ್ ಆಗೇ ಬಿಡ್ತು. ಸೊ ಇಲ್ಲಿ ಬಂದು ಅಡ್ಮಿಟ್ ಮಾಡಿ ನೀವು ನೋಡ್ಬೋದು, ಅವ್ರಿಗೆ ಇಂಜೆಕ್ಷನ್ ಅಂದ್ರೇ ಆಗಲ್ಲ, ಚಿಕ್ಕ ಮಕ್ಳು ಥರ ಆಡ್ತಾರೆ. ನನಗಂತೂ ಇಂಜೆಕ್ಷನ್ ಹಾಕ್ಸ್ಕೊಂಡು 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 ರೂಢಿಯೇ ಆಗ್ಬಿಟ್ಟಿತ್ತು ಎರಡು ಮೂರು ವರ್ಷದಿಂದ. ಈ ವರ್ಷ ಅಂತೂ ಜಾಸ್ತಿನೇ ಹಾಕ್ಸ್ಕೊಬಿಟ್ಟಿದ್ದೆ ನಾನು ಡ್ರಿಪ್ಸು. ಸೊ ಇಲ್ಲಿ ಕರ್ಕೊಬಂದು ಅಡ್ಮಿಟ್ ಮಾಡಿದ್ದೀನಿ. ಅದಕ್ಕಿಂತ ಮುಂಚೆ ಬೆಳಗಿನ ಜಾವನೇ ಎದ್ದು ಇ ಎನ್ ಟಿಗೆ ಹೋಗಿದ್ದೆ ನಾನು. ನನ್ಗೆ ಇದ್ದಕ್ಕಿದ್ದಂಗೆ ಯಾಕೋ ಗೊತ್ತಿಲ್ಲ, ಕಿವಿಲಿ ಬ್ಲೀಡಿಂಗ್ ಸ್ಟಾರ್ಟ್ ಆಗಿಬಿಟ್ಟಿದೆ ನನಗೆ. ನನ್ನ ಮಗ ಪ್ರೆಗ್ನೆನ್ಸಿಲಿ ಸ್ಟಾರ್ಟ್ ಆಗಿದ್ದು, ಮತ್ತೆ ಸ್ಟಾಪ್ ಆಗಿತ್ತು ಡೆಲ್ ಡೆಲಿವರಿ ಆದಮೇಲೆ. ಬಾಣಂತನದಲ್ಲಿ ಏನೂ ಇರಲಿಲ್ಲ ನನಗೆ. ಇವಾಗ ನೈನ್ ಮಂತ್ಸಿಗೆ ಸ್ಟಾರ್ಟ್ ಆಗಿದೆ. ನಮ್ಮ ಅತ್ತೆ ಮನೆಗೆ ಹೋಗಿ ಸುಮಾರು ಒಂದು ದಿನ ಸುಮಾರು ದಿನ ಆಗಿತ್ತು. ಸೊ ಅಲ್ಲೆಲ್ಲ ಚೆಕ್ ಮಾಡಿಸಿ ಮತ್ತೆ ಇಲ್ಲಿ ಬಂದು ವಿವೇಕ್ನ ಅಡ್ಮಿಟ್ ಮಾಡಿದ್ದೀವಿ. ಇವರೇ ವಿವೇಕ್ ಅವರ ತಾತ. ಸೊ ಇವ್ರದ್ದೇ ಹಾಸ್ಪಿಟಲು. ಇಲ್ಲೇ ಎಲ್ಲ ನೀಟಾಗಿ ನೋಡ್ತಾರೆ. ನನಗೂ ಅಷ್ಟೇ, ಇಲ್ಲಿ ಹೋದರೆ ಸೆಟ್ ಆಗುತ್ತೆ, ಆರಾಮಾಗಿ ನೋಡ್ಸ್ಕೊಬೋದು. ಮತ್ತು ಇವ್ರ ಸೊಸೆನೂ ಅಷ್ಟೇ, ಶ್ರೇಯಾ ಅಕ್ಕ ಅಂತ ಇದ್ದಾರೆ. ನನ್ನ ಮಕ್ಕಳನ್ನ ತುಂಬ ಚೆನ್ನಾಗಿ ನೋಡ್ಕೋತಾರೆ ಅಂತಲೇ ಹೇಳ್ಬೋದು. ಸೊ ಹಾಸ್ಪಿಟ್ಲು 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 ಅಂತ ಸುತ್ತಿ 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 ಸಾಕಾಗೋಯ್ತು ನನಗೆ. ಸೊ ಬೆಳಗ್ಗೆ ಎದ್ದು ಇ ಎನ್ ಟಿಗೆ ಹೋದ್ವಿ. ಮತ್ತು ಇಲ್ಲಿ ಬಂದು ವಿವೇಕ್ನ ಅಡ್ಮಿಟ್ ಮಾಡಿ, ಆ ವಿವೇಕ್ನ ಅಡ್ಮಿಟ್ ಮಾಡಿ three four to five hours ಅಲ್ಲೇ ಇದ್ವಿ. ಡ್ರಿಪ್ಸ್ ಎಲ್ಲ ಹಾಕಿಸ್ಕೊಂಡು ಅದಾದಮೇಲೆ ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ನಮ್ಮ ಮಾವನೇ ಹಾಕ್ತಾರೆ ಇಂಜೆಕ್ಷನ್ಸ್ ಎಲ್ಲ, ನಮ್ಮ ಮಾವ ಹತ್ರನೇ ಹಾಕಿಸ್ಕೊಂಡ್ರು ಅವರು. ಅದಾದಮೇಲೆ ಅಲ್ಲಿ ವಿವೇಕ್ನ ನೋಡಿಕೊಂಡು ಮತ್ತು ನನ್ನ ಮಗನ ನೋಡಿಕೊಂಡು ವಿಪರೀತ ತಲೆನೋವು ಬಂದ್ಬಿಟ್ಟಿತ್ತು. ಸೊ ಅದಕ್ಕೆ ನಮ್ಮ ಅವ್ವ ಹತ್ರ ನಾನು ಎಣ್ಣೆ ಹಾಕ್ಸ್ಕೊತಾ ಇದ್ದೀನಿ, ಕೊಬ್ಬರಿ ಎಣ್ಣೆ. ಇವಾಗ ವೀಕ್ಲಿ ನಾನು ಫೋರ್ ಟು ಫೈವ್ ಟೈಮ್ಸನ್ನು ಎಣ್ಣೆ ಹಾಕ್ಕೊಂಡೇ ಹಾಕೋತೀನಿ. ಬೆಳಗಿನ ಜಾವ ಹಾಕ್ಕೊಂಡು ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತೆ ಸ್ನಾನ ಮಾಡ್ತೀನಿ ತಲೆಗೆ, ಆ ಥರ. ಇಲ್ಲ ಅಂದರೆ ಸಂಡೇಸ್ ಟೈಮಲ್ಲಿ ನಾನು ಸಂಡೇ ಹಾಕ್ಕೊಬಿಟ್ಟು ಮಂಡೇ ಸ್ನಾನ ಮಾಡ್ತೀನಿ, ಆ ಥರ ಆಗ್ಬಿಟ್ಟಿದೆ ಇವಾಗ. ಒನ್ ಡೇ ಮಾತ್ರ ಹರಳೆಣ್ಣೆ ಹಾಕೋತೀನಿ, ಯಾಕಂದರೆ ಹೀಟ್ ಬಾಡಿ ನಂದು, ಅದಕ್ಕೆ ಸ್ವಲ್ಪ ತಂಪಾಗಿರಲಿ ಅಂತ ನಮ್ಮವ್ವ ಹರಳೆಣ್ಣೆ ಹಾಕ್ತಾರೆ. ನನಗೆ ಇಷ್ಟನೇ ಆಗಲ್ಲ, ನಮ್ಮವ್ವ ಬಲವಂತ ಮಾಡಿ ಹರಳೆಣ್ಣೆ ಹಾಕ್ಬಿಡ್ತಾರೆ, ಆ ಥರ. ಸೊ ಅದಾದಮೇಲೆ ನನ್ನ ಮಕ್ಳಿಗೂ ಅಷ್ಟೇ, ನಾನು ವೀಕ್ಲಿ ದಿನ ಎಣ್ಣೆ ಹಾಕ್ಬಿಟ್ಟು ಸ್ನಾನ ಮಾಡಿಸೋದು. ಅಂದರೆ ಇವಾಗ ತಲೆಗೆ ಜಾಸ್ತಿ ಉಯ್ಯಲ್ಲ, ಯಾಕಂದರೆ ಮಳೆ ಮಳೆಗಾಲ ಸ್ಟಾರ್ಟ್ ಆಗಿರೋದ್ರಿಂದ ತಲೆಗೆ ಜಾಸ್ತಿ ನಾನು ಸ್ನಾನ ಮಾಡಿಸಲ್ಲ, ಮೈಗೇನೆ. ಸೊ ಅದಾದಮೇಲೆ ಇಲ್ಲಿ ಕಿವಿಲಿ ಬ್ಲಡ್ ಬರ್ತಾ ಇರೋದ್ರಿಂದ ನನಗೆ ಹೀಟಾಗಿ ಹೀಟಿಂದ ಬರ್ತಾ ಇದೆಯೋ ಅಥವಾ ಒಳಗಡೆ ಹುಣ್ಣಾಗಿದೆ ಏನಂತ ನನಗೆ ಗೊತ್ತಾಗ್ತಾಯಿಲ್ಲ. ಇ ಎನ್ ಟಿಗೆ ಹೋಗಿದ್ದೆ ರಾಜರಾಜೇಶ್ವರಿಯಲ್ಲಿ. ನನಗೇನೋ ಅಷ್ಟು ಕಂಫರ್ಟ್ ಅನಿಸಿಲ್ಲ, ಅಷ್ಟು ನೀಟ್ ಅಂತ ಅನಿಸಿಲ್ಲ ನನಗೆ. ಏನು ಕ್ಲಿಯರಾಗಿ ಹೇಳಿಲ್ಲ ಅವರು ನನಗೆ. ಸೊ ಅದಕ್ಕೆ ನಾನು ನಮ್ಮ ನನ್ನ ಮಗ್ಳಿಗೆ ತೋರಿಸಿದ್ದೆ ನಮ್ಮಮ್ಮ ಮನೆ ಹತ್ರ ಇ ಎನ್ ಟಿಲಿ. ಸೊ ಅಲ್ಲೊಂದು ಸತಿ ಚೆಕಪ್ ಮಾಡಿಸ್ಬೇಕು ಅಂತ ಇದ್ದೀನಿ. ಮಾಡಿಸಿದ್ರೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅಲ್ಲೇನಂತ ಅಂದರೆ ಒಂದು ಡ್ರಾಪ್ಸ್ ಕೊಟ್ಟಿದ್ದಾರೆ. ಆ ಡ್ರಾ ಕ್ಯಾಮ್ರಾ ಎಲ್ಲ ಬಿಟ್ಟು ಸ್ಕ್ಯಾನ್ ಮಾಡಿದ್ರು. ಬಟ್ ನನಗೆ ಅವರು ಡ್ರಾಪ್ಸ್ ಕೊಟ್ಟಿದ್ದಾರೆ, ಅದು ವ್ಯಾಕ್ಸ್ ಎಲ್ಲ ಆಚೆ ಬರಬೇಕು ಅಂತ ಹೇಳಿದ್ದಾರೆ. ನೋಡೋಣ ಏನು ಎತ್ತ ಅಂತ. ಯಾಕಂದರೆ ನನಗೇನು ಅಷ್ಟು ಕಂಫರ್ಟ್ ಅನಿಸಿಲ್ಲ ಅಲ್ಲಿ. ಫಸ್ಟ್ ನನ್ನ ಮಗ ಪ್ರೆಗ್ನೆನ್ಸಿಲಿ ತೋರಿಸಿದ್ದೆ, ಬಟ್ ಆ ಟೈಮಲ್ಲಿ ಚೆನ್ನಾಗಿ ನೋಡಿದರು. ಇವ ಇವಾಗ ರೀಸೆಂಟಾಗಿ ಹೋದಾಗ ನನಗೇನು ಅಷ್ಟು ಕಂಫರ್ಟ್ ಅಂತ ಅನಿಸಿಲ್ಲ. ಯಾಕಂದರೆ ನಾವು ಹೋಗಿದ್ದು ಲೇಟು, ಎಲ್ಲ ಬೇಗ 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 ಮಾಡಿಬಿಟ್ರು. ನನಗೇನು ಅಷ್ಟು ಕಂಫರ್ಟ್ ಅನಿಸಿಲ್ಲ. ಸೊ ನೀವು ನೋಡ್ಬೋದು, ಎಣ್ಣೆ ಎಲ್ಲ ಇಕ್ಕಾದ್ಮೇಲೆ ದೃಷ್ಟಿ ತೆಗಿತಾರೆ, ಕೂದಲಿಗೆ ದೃಷ್ಟಿ ತೆಗ್ದು ಹಿಂಗೆ ಹಿಂಗೆ ಅದೇನೋ ಮಾಡ್ತಾರೆ. ಅದೆಲ್ಲ ನಾನು ಇವಾಗೆ ವೀಡಿಯೋದಲ್ಲಿ ನೋಡಿದ್ದು. ಆಮೇಲೆ ಜಡೆ ಹಾಕಿದ್ಮೇಲೆನೂ ಮಾಡ್ತಾರೆ ಅಂತ ಅನ್ಸುತ್ತೆ, ಗೊತ್ತಿಲ್ಲ, ನಾನೇನು ಅಷ್ಟು ಕ್ಲಿಯರಾಗಿ ನೋಡಿಲ್ಲ. ಸೊ ನಮ್ಮ ಅವ್ವ ಹತ್ರ ಏನು ಹಾಕ್ಸ್ಕೊಂಡ್ರೆ ನನಗೇನು ಮನ್ಸಿಗೆ ತೃಪ್ತಿ ಅಂತ ಅಂದರೆ ತಲೆನೋವೆಲ್ಲ ಹೋಗ್ಬಿಡುತ್ತೆ. ಏನೇ ಟೆನ್ಷನ್ಸ್ ಇದ್ದರು ಮತ್ತು ತಲೆನೋವು ಜಾಸ್ತಿ ಇದ್ರೂ ಹೋಗುತ್ತೆ. ಯಾವ ಸೆಲೂನು ಬೇಡ, ಯಾವ ಪಾರ್ಲರು ಬೇಡ ಅಂತ ಅನಿಸುತ್ತೆ. ನಮ್ಮ ಅವ್ವ ಅಷ್ಟು ನೀಟಾಗಿ ಮಸಾಜ್ ಮಾಡ್ತಾರೆ. ಮತ್ತು ಸ್ಕಾಲ್ಪ್ ರೂಟ್ಗೆ ಎಲ್ಲ ನೀಟಾಗಿ ಹಂಗೆ ಬುಲ್ಡೆ ಒಳಗಡೆ ಇಳಿಬೇಕು ಎಣ್ಣೆ, ಆ ಥರ ಹಾಕ್ತಾರೆ. ನನಗೆ ಸಖತ್ ಇಷ್ಟ. ನನ್ನ ಪ್ರೆಗ್ನೆನ್ಸಿ ಟೈಮಲ್ಲೂ ಅಷ್ಟೇ ಅವ್ವನೇ ಹಾಕ್ತಾಯಿದ್ದಿದ್ದು ನನಗೆ. ಒಂದೊಂದು ಟೈಮ್ ನಮ್ಮ ಅತ್ತೆನೂ ಹಾಕ್ತಾಯಿದ್ರು. ಯಾಕಂದರೆ ನಂಗೆ ಬಾಚ್ಕೊಳಕ್ಕೆ ಆಗ್ತಾಯಿರಲಿಲ್ಲ, ಆವಾಗ ಹೊಟ್ಟೆ ಸ್ವಲ್ಪ ದಪ್ಪ ಇತ್ತಲ್ವ, ಸೊ ನಂಗೆ ಬಾಚ್ಕೊಳಕ್ಕೆ ಆಗ್ತಾಯಿರಲಿಲ್ಲ ಅಂತ ನಮ್ಮ ಅತ್ತೆ ಬಾಚೋರು. ಸೊ ಇಲ್ಲಿ ನಮ್ಮ ಅವ್ವ ತಲೆ ಕೂಡ ಬಾಚ್ತಾ ಇದ್ದಾರೆ. ನಾನು ತಲೆಗೆ ಸ್ನಾನ ಮಾಡಿದಾಗಲೂ ಅಷ್ಟೇ, ಒಂದೊಂದು ಟೈಮ್ ನನಗೆ ಬಾಚ್ಕೊಳಕ್ಕಾಗಲ್ಲ ಅಂತ ಅಂದರೆ ನಮ್ಮವ್ವ ಅದೇನೇನೋ ಜಡೆ ಹಾಕ್ತಾರೆ, ಸಾಗರ್ ಜಡೆ ಅಂತೆ, ನೀರು ಜಡೆ ಅಂತೆ, ಅವೆಲ್ಲ ಹಾಕ್ತಾರೆ. ನನಗೆ ಖುಷಿ ಆಗುತ್ತೆ ಬೇಗ ಹೋಗೋ ಟೈಮಲ್ಲಿ ಈ ಥರ ಬೇರೆಯವರು ಹೆಲ್ಪ್ ಮಾಡಿದ್ರೆ. ನಮ್ಮಮ್ಮ ಮನೇಲೂ ಅಷ್ಟೇ, ನಮ್ಮ ಅಕ್ಕ ಹಾಕೋರು, ಇಲ್ಲಿ ನಮ್ಮವ್ವ ಹಾಕ್ತಾರೆ ಅಷ್ಟೇ. ಸೊ ಗೈಸ್, ನಾನು ಒಂದು ವಿಷಯ ಕ್ಲಾರಿಫಿಕೇಷನ್ ಕೊಡಬೇಕಾಗಿತ್ತು. ಸೊ ಅದಕ್ಕೆ ಇದೇ ವ್ಲಾಗಲ್ಲಿ ಹೇಳ್ತಾ ಇದ್ದೀನಿ. ಸಿ, ನಾನಿವಾಗ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ರೆ ಅದಕ್ಕೆ ಗುಡ್ ಕಮೆಂಟ್ಸ್ ಬಂದರು ಅಥವಾ ಬ್ಯಾಡ್ ಕಮೆಂಟ್ಸ್ ಬಂದರು ನಾನು ನೋಡಲ್ಲ. ನನ್ನ ಹತ್ರ ಕ ನನ್ನ ಕೈಯಲ್ಲಿ ಫೋನ್ ಇದ್ದರೆ ಮಾತ್ರನೇ ನಾನು ರಿಪ್ಲೈ ಮಾಡ್ತೀನಿ, ಇಲ್ಲಾಂದರೆ ನಾನು ಯಾವುದೇ ರೀತಿ ಕಮೆಂಟ್ಸ್ಗೆ ರಿಪ್ಲೈ ಮಾಡಲ್ಲ. ಸೊ ನಿನ್ನೆ ವ್ಲಾಗಲ್ಲಿ ಒಂದು ಕಮೆಂಟ್ ಬಂದಿದೆ, ನಾನು ಅದನ್ನು ನಾನು ನೋಡೇ ಇಲ್ಲ, ಒನ್ ಡೇ ಆಗಿದೆ. ನೀವು ನೋಡ್ಬೋದು, ನಾನು ಯಾವುದೇ ರೀತಿ ಬ್ಯಾಡ್ ಕಮೆಂಟ್ಸ್ ಬಂದರೆ ನಾನು ಇಕ್ಕೊಳ್ಳೆ ಇಕ್ಕೊಳ್ಳೋದೇ ಇಲ್ಲ, ರಿಮೂವ್ ಮಾಡಿ ತಕ್ಷಣವೇ ರಿಮೂವ್ ಮಾಡ್ತೀನಿ. ನಾನು ಮಗು ನನ್ನ ಮಗು ನನ್ನ ಅಂದರೆ ನನ್ನ ಈಶಾನ್ ಇದ್ದರೆ ನಾನು ಯಾವುದೇ ರೀತಿ ಫೋನ್ ಯೂಸೇ ಮಾಡಲ್ಲ. ಅವ್ನು ಹಿಡಿಯೋದೇ ಸಾಕಾಗುತ್ತೆ. ನೀವು ಅದನ್ನು ಅರ್ಥ ಮಾಡ್ಕೋಬೇಕು. ಎಕ್ಸ್ಪೆಷಲಿ ಸರಳ ಅನ್ನೋರು ನನ್ನ ಪರಿಸ್ಥಿತಿನ ನೀವು ತಿಳ್ಕೊಳ್ದೇನೆ ರಿಪೋರ್ಟ್ ಮಾಡಬೇಕು, ಬ್ಯಾನ್ ಮಾಡಬೇಕು, ಬುದ್ಧಿ ಕಲಿಸ್ಬೇಕು ಅಂತ ಇದ್ದರೆ ನನಗೂ ಸೀರಿಯಸ್ ಆ್ಯಕ್ಷನ್ ತಗೊಳಕ್ಕೆ ಬರುತ್ತೆ. ನೀವು ನನ್ನ ಪರಿಸ್ಥಿತಿನ ಅರ್ಥ ಮಾಡ್ಕೋಬೇಕು. ನನಗೂ ಎರಡು ಮಕ್ಕಳಿದೆ, ಮತ್ತು ಕೆ ಮನೆ ಕೆಲಸ ಮಾಡಬೇಕು, ಎಲ್ಲರನ್ನೂ ನೋಡ್ಕೋಬೇಕು. ನನಗೂ ಹುಷಾರಿರಲಿಲ್ಲ, ತುಂಬಾ ವಿಪರೀತ ಹುಷಾರಿರಲಿಲ್ಲ ನನಗೂ. ಸೊ ನಾನು ಆಮೇಲೆ ಆವತ್ತಿನ ದಿನ ತುಂಬಾ ಫಂಕ್ಷನ್ಸ್ ಇತ್ತು. ನಮ್ಮ ಅತ್ತೆ, ಅಂದರೆ ನನ್ನ ಸ್ವಂತ ಅತ್ತೆ ಮಗಳದೇ ಫಂಕ್ಷನ್ ಇತ್ತು. ಸೊ ಅಲ್ಲೇ ನಾನು ಬ್ಯುಸಿಯಾಗಿದ್ದೆ. ನನ್ನ ಫೋನ್ ಎಲ್ಲಿ ಬಿದ್ದಿತ್ತು ಅಂತಲೇ ನನಗೆ ಗೊತ್ತಿರಲಿಲ್ಲ. ಸೊ ನಾನು ನೋಡ್ಕೊಂಡಿಲ್ಲ. ನಮ್ಮನೆ ಪರಿಸ್ಥಿತಿನೂ ಅರ್ಥ ಮಾಡ್ಕೋಬೇಕು ನೀವು. ಅದು ಬಿಟ್ಬಿಟ್ಟು ಈ ಥರ ವರ್ಸ್ಟ್ ಕಮೆಂಟ್ಸ್ ನೀವೇ ಹಾಕಿದ್ರೆ ನಾನು ಅದು ನಾನು ಡೈಜೆಷನ್ ಮಾಡ್ಕೊಳಕ್ಕಾಗಲ್ಲ. ನನಗೂ ಹುಷಾರಿಲ್ಲ, ನನ್ನ ಮಗಳಿಗೂ ಹುಷಾರಿಲ್ಲ, ನನ್ನ ಮಗನಿಗೂ ಹುಷಾರಿರಲಿಲ್ಲ. ಮೂರು ಜನಗೂ ಕೋಲ್ಡ್ ಆಗಿತ್ತು. ಮತ್ತು ಅವ್ನಿಗೆ ಇಂಜೆಕ್ಷನ್ ಹಾಕ್ಸ್ಬೇಕು ಅಂತ ನಾನು ಹೋಗಿದ್ದಿದ್ದು. ಏನೋ ಕಮೆಂಟ್ಸ್ ಜೊತೆ ಟೈಮ್ ಪಾಸ್ ಮಾಡೋಕ್ಕೆ, ಏನೋ ಆಟ ಆಡೋಕ್ಕೆ ನಾನು ಆ ಥರ ಮೈಂಡ್ಸೆಟ್ ನನಗಿಲ್ಲ, ಆ ಥರ ಬುದ್ಧಿನೂ ನನಗೆ ಬೇಕಿಲ್ಲ, ನನಗೆ ಆ ಥರ ಇಷ್ಟನೂ ಇಲ್ಲ. ಸಿ, ಅರ್ಥ ಮಾಡ್ಕೊಳ್ಳಿ. ನನಗೂ ಎರಡು ಗಂಡು ನನ್ನ ಮಕ್ಕಳಿದ್ದಾರೆ, ಗಂಡು ಮಗು ಹೆಣ್ಮಗು ಇದ್ದಾರೆ, ಅವ್ರನ್ನೂ ನೋಡ್ಕೋಬೇಕು, ಎಲ್ಲರನ್ನೂ ನೋಡ್ಕೋಬೇಕು. ಸುಮ್ಮನೆ ಅಲ್ಲ ಅದು. ನಾನು ಒಂದು ಸತಿ ವೀಡಿಯೋ ಅಪ್ಲೋಡ್ ಮಾಡಿಬಿಟ್ರೆ ಇನ್ನು ಯಾವಾಗೋ ನೋಡೋದು ನಾನು. ಈ ನಡುವೆ ನಾನು ಅಪ್ಲೋಡ್ ಮಾಡೋದೇ ತುಂಬ ರೇರ್ ಆಗಿಬಿಟ್ಟಿದೆ ವೀಡಿಯೋಸ್ನ. ಸೊ ಅರ್ಥ ಮಾಡ್ಕೊಳ್ಳಿ, ನಮ್ಮ ಮನೆ ಪರಿಸ್ಥಿತಿನೂ ಅರ್ಥ ಮಾಡಿಕೊಂಡು ಸೊ ಹೋಗಿ ನೋಡಿ. ಈ ಥರ ಏನೋ ಬುದ್ಧಿ ಕಲಿಸ್ಬೇಕು, ಬ್ಯಾನ್ ಮಾಡಬೇಕು, ರಿಪೋರ್ಟ್ ಮಾಡಿ, ಇದೆಲ್ಲ ಟೂ ಮಚ್ ಆಯಿತು ಅಂತ ಅನಿಸ್ತು. ನಾನು ಯಾವುದೇ ರೀತಿ ಕಮೆಂಟ್ಸ್ನ ನಾನು ನೋಡಿರಲಿಲ್ಲ. ಯಾವ್ದಾನ ಬಂದಿದ್ದರೆ ನಾನು ನೋಡ್ತಾಯಿದ್ದೆ. ನಾನು ಆವತ್ತಿನ ದಿನ ಒನ್ ಡೇ ಫುಲ್ಲು ನಾನು ಫೋನೇ ಎತ್ಕೊಂಡಿರಲಿಲ್ಲ. ಸೊ ವಿವೇಕು ಅವತ್ತು ನೋಡಿರಲಿಲ್ಲ. ವಿವೇಕ್ ನೋಡಿದರೆ ತಕ್ಷಣವೇ ನನಗೆ ಹೇಳಿರೋರು. ಸೊ ವಿವೇಕ್ ಕೂಡ ನೋಡಿರಲಿಲ್ಲ, ಯಾರೂ ನೋಡಿರಲಿಲ್ಲ ಆವತ್ತಿನ ದಿನ. ಸೊ ಎಲ್ಲರೂ ಬ್ಯುಸಿ ಇದ್ರಿ ಆವತ್ತಿನ ದಿನ, ಯಾಕಂದರೆ ನಮ್ಮ ಸ್ವಂತ ಅತ್ತೆ ಮಗಳದೇನೆ ಫಂಕ್ಷನ್ ಇದ್ದಿದ್ದು ಆವತ್ತು. ಸೊ ಇಷ್ಟನ್ನು ನಾನು ಕ್ಲಾರಿಫೈ ಮಾಡಬೇಕಾಗಿತ್ತು. ಸೊ ಸಿಚುವೇಶನ್ಸ್ ಇದ್ದಾಗ ಅದನ್ನೇನು ಮಾಡೋಕ್ಕಾಗಲ್ಲ. ಅದು ಬಂದರೆ ನಾನು ತಕ್ಷಣವೇ ಡಿಲೀಟ್ ಮಾಡ್ತೀನಿ. ಸಿ, ನನಗೆ ಅದ್ರ ಜೊತೆ ಏನೋ ಒಂದು ಮೈಂಡ್ಸೆಟ್ ಇಟ್ಕೊಂಡು ಅವ್ರನ್ನ ಡೌನ್ ಮಾಡಿಬಿಡ್ಬೇಕು, ನಾನು ಅಪ್ಪಾಗ್ಬಿಡ್ಬೇಕು, ನನಗೆ ಈ ಥರ ಮೈಂಡ್ಸೆಟ್ ಇಲ್ಲ. ಡಿಲೀಟ್ ಮಾಡಬೇಕಂದ್ರೆ ಖಂಡಿತ ಮಾಡ್ತೀನಿ. ನಾನು ಯಾರು ಜನ ಅವ್ರನ್ನ ಡೌನ್ ಮಾಡಬೇಕು ಅಂತ ನನಗೇನಿಲ್ಲ. ಖಂಡಿತ ನಾನು ಅದನ್ನು ನೋಡಿದರೆ ಒನ್ ಮಿನಿಟ್ಗೆ ನಾನು ಡಿಲೀಟ್ ಮಾಡ್ತೀನಿ. ಯಾಕಂದರೆ ಫೋನ್ ನನ್ನ ಕೈಯಲ್ಲಿದ್ದರೆ ನಾನು ಯೂಟ್ಯೂಬಲ್ಲೇ ಮುಳುಗೋಗಿರ್ತೀನಿ, ಡಿಲೀಟ್ ಮಾಡ್ತೀನಿ. ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ಈ ಥರ ಕಮೆಂಟ್ಸ್ ಎಲ್ಲ ನೀವು ಮಾಡಬೇಡಿ. ನಾನು ಸಿಚುವೇಶನ್ಸ್ ಹಂಗಿರುತ್ತೆ, ಏನು ಮಾಡೋಕ್ಕಾಗಲ್ಲ. ನನಗೂ ವಿಪರೀತ ಹುಷಾರಿರಲಿಲ್ಲ, ಅವನಿಗೂ ಇಂಜೆಕ್ಷನ್ಸ್ ಇತ್ತು, ತುಂಬಾ ನೋವಲ್ಲಿದ್ದೆ ನಾನು. ಸೊ ಏನು ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ಕಮೆಂಟ್ಸ್ ಬಂದರೆ ನಾನು ನಿಜವಾಗ್ಲೂ ಯಾವುದೇ ರೀತಿ ಕಮೆಂಟ್ಸ್ ಇಕ್ಕೊಳ್ಳಲ್ಲ. ನಾನು ಇಕ್ಕೊಂಡೂ ಇರಲಿಲ್ಲ ಯಾವುದೇ ರೀತಿ ಬ್ಯಾಡ್ ಕಮೆಂಟ್ಸ್ನ. ಸೊ ಇಷ್ಟನ್ನ ಕ್ಲಾರಿಫೈ ಮಾಡಬೇಕಾಗಿತ್ತು. ದಯವಿಟ್ಟು ಬೇಡ ಆ ಥರ ಕಮೆಂಟ್ಸ್. ನೆಕ್ಸ್ಟ್ ಹಂಗೆ ಇಲ್ಲಿ ಬ್ಯಾಲ್ದೊಂದು ಜ್ಯೂಸ್ ಮಾಡ್ತಾಯಿದ್ದೀವಿ ನಾನು ಅವ್ವ ಸೇರಿಕೊಂಡು. ಅವ್ವ ಆಲ್ರೆಡಿ ಮಾಡ್ತಾಯಿದ್ರು, ನಾನು ವೀಡಿಯೋ ಮಾಡಿಕೊಂಡು ನಾನು ಹಂಗೆ ಹೆಲ್ಪ್ ಮಾಡ್ತಾಯಿದ್ದೀನಿ. ಮತ್ತು ಬ್ಯಾಲ್ದೊಂದು ಜ್ಯೂಸ್ ಏನಕ್ಕೆ ಅಂದರೆ ವಿವೇಕ್ಗೆ ಹುಷಾರಿರಲಿಲ್ಲ, ಮತ್ತು ಬಾಡಿಗೆ ತಂಪು ಅದು ಬ್ಯಾಲ್ದನ್ನು. ನೀವು ನೋಡ್ಬೋದು, ಅದು ಲೈಕ್ ಆ ಕಾಯಿನ ಸ್ಕ್ರ್ಯಾಚ್ ಮಾಡಿ ನೋಡ್ಬೋದು, ಅಥವಾ ಸ್ಮೆಲ್ಲಲ್ಲೇ ಗೊತ್ತಾಗುತ್ತೆ ನಿಮಗೆ ಹಣ್ಣಾಗಿದೆಯಾ ಕಾಯಿ ಇದೆಯಾ ಅಂತ.
ಸೊ ಜಾಸ್ತಿ ತಂದಿದ್ರು. ವಿವೇಕ್ ಗೂಡು ತುಂಬ್ಸೋಕೆ ಹೋಗಿದ್ರು ಬೆಳಗಿನ ಜಾವ, ಅಲ್ಲಿ ಎಲ್ಲೋ ಸಿಕ್ಕಿತ್ತು ಅಂತೇಳಿ ಒಂದಷ್ಟು ತಂದು ಕೊಟ್ಟಿದ್ರು. ಅದಕ್ಕೆ ಜ್ಯೂಸ್ ಮಾಡ್ತಾಯಿದ್ದೀವಿ. ಇವಾಗ ಎಲ್ಲ ಮಿಕ್ಸಿ ಗ್ರೈಂಡರ್ ಅದರಲ್ಲೆಲ್ಲ ಮಾಡ್ಕೋತಾರೆ. ನಮ್ಮ ಅವ್ವ ಮಾಡ್ತಾಯಿದ್ರಂತೆ ಅವ ಆ ಟೈಮಲ್ಲಿ ವಿವೇಕ್ ಹೇಳಿದ್ರು. ಸೊ ಅದಕ್ಕೆ ವಿ ಅಮ್ಮ ಅವ್ವಾಗ ಹೇಳಿದ್ದೆ ಮಾಡೋಣ ಅಂತ. ಸೊ ಅವ್ವ ನಾನು ಬರೋಷ್ಟರಲ್ಲಿ ಕುತ್ಕೊಂಡು ಮಾಡ್ತಾಯಿದ್ರು. ಹಾಗೆ ನಾನು ಜಾಯ್ನ್ ಆಗಿ ಮಾಡ್ತಾಯಿದ್ದೀನಿ. ಸೊ ನೀವು ನೋಡ್ಬೋದು, ಅವ್ವ ಸ್ಮೆಲ್ ನೋಡ್ತಾರೆ, ಇದಿನ್ನ ಕಾಯಿ ಅಂತ ಹೇಳ್ತಾರೆ. ಸೊ ಅದಕ್ಕೆ ಅದು ನೆಕ್ಸ್ಟ್ ಡೇಗೆ ನಾವು ಎತ್ತಿಟ್ಕೊಂಡ್ವಿ. ನೀವು ಅದು ತಂಪು ಬಾಡಿಗೆ ತುಂಬ ಚೆನ್ನಾಗಾಗಿತ್ತು. ಕೆಲವರು ಲೆಮನ್ ಯೂಸ್ ಮಾಡ್ತಾರೆ, ಬಟ್ ನಾನು ಲೆಮನ್ ಯೂಸ್ ಮಾಡಿದ್ದೀನಿ. ಕೆಲವ್ರು ಯೂಸ್ ಮಾಡಲ್ಲ, ನಾನು ಲೆಮನ್ ಯೂಸ್ ಮಾಡಿದ್ದೀನಿ. ತುಂಬ ಚೆನ್ನಾಗಾಗಿತ್ತು ಟೇಸ್ಟ್, ನೀವು ನೋಡ್ಬೋದು. ಮತ್ತು ಇಲ್ಲಿ ಟೇಸ್ಟ್ ನೋಡು ಅಂತ ಕೊಟ್ಟಾಗ ತುಂಬ ಚೆನ್ನಾಗಾಗಿತ್ತು ಅವ್ವ ಅಂತ ನಾನೇನೋ ರೇಗಿಸ್ತಾ ಇದ್ದೆ. ಮತ್ತು ವಿವೇಕ್ ಕೂಡ ರೇಗಿಸ್ತಾ ಇದ್ರು ಆಚೆಯಿಂದ. ಸೊ ಅದಕ್ಕೆ ನಗಿತಾ ಇದ್ವಿ. ಇಲ್ಲಿ ನಮ್ಮವ್ವ, ನಮ್ಮ ಅತ್ತೆ, ನಾನು ಮತ್ತು ಮಕ್ಕಳು, ವಿವೇಕ್ ಎಲ್ಲರೂ ಕುಡಿದ್ವಿ. ತುಂಬ ಚೆನ್ನಾಗಾಗಿತ್ತು ಅಂತಲೇ ಹೇಳ್ಬೋದು. ರೆಸಿಪಿ ನಾನೇನು ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋಗಿಲ್ಲ, ಯಾಕಂದರೆ ನಿಮಗೆ ನೋಡ್ತಾ ಇದ್ದಂಗೆ ಗೊತ್ತಾಗುತ್ತೆ. ಆರಾಮಾಗಿ ಮಾಡ್ಕೋಬೋದು ಬ್ಯಾಲ್ದನ್ ಜ್ಯೂಸು. ತುಂಬ ಸಿಂಪಲ್ ಆ್ಯಂಡ್ ನೀಟಾಗಿ ಮಾಡ್ಕೋಬೋದು ಜ್ಯೂಸು ಅಂತಲೇ ಹೇಳ್ಬೋದು. ಕೆಲವ್ರು ಲೆಮನ್ ಆ್ಯಡ್ ಮಾಡಲ್ಲ, ನೀವು ಲೆಮನ್ ಆ್ಯಡ್ ಮಾಡ್ಕೊಂಡು ಕುಡಿದು ನೋಡಿ, ತುಂಬ ಚೆನ್ನಾಗಾಗುತ್ತೆ ಅಂತಲೇ ಹೇಳ್ಬೋದು ರೆಸಿಪಿ. ಮತ್ತು ಬಾಡಿಗೆ ಕೂಡ ತಂಪು ಅಂತಲೇ ಹೇಳ್ಬೋದು ಇದು ಬ್ಯಾಲ್ದನ್ ಜ್ಯೂಸು.
ಏ ಏ ಬಿದ್ದೈತಾನೆ. ಹುಚ್ಚು, ಹೆಂಗ್ ನಿಚ್ಕೊಂಡಿದ್ದೀ ನೀನು?
So next day twenty ninth May continue ಮಾಡ್ತಾ ಇರೋದು. ಇದು ನೈಟು ನಮ್ಮ ಅಪ್ಪ ಅಮ್ಮ ಆ್ಯನಿವರ್ಸರಿ ಇತ್ತು ಅಂತ ಹೋಗ್ತಾ ಇದ್ವಿ. ಅಲ್ಲಿ ಹೋಗ್ತಾ ಕೆಂಗೇರಿಲಿ ಒಂದು ಕೆಫೆ ಇದೆ. ಸೊ ಅಲ್ಲಿ ಚಾಕ್ಲೇಟ್ ಮತ್ತು ಐಸ್ ಕ್ರೀಮ್ ಮತ್ತು ಮೊಜೆಟೊ ಇಷ್ಟು ತಿಂದ್ವಿ. ಅದಾದಮೇಲೆ ನಮ್ಮ ಅಪ್ಪ ಅಮ್ಮ ಆ್ಯನಿವರ್ಸರಿ ಸೆಲೆಬ್ರೇಷನ್ ನಡೀತಾ ಇದೆ ಇಲ್ಲಿ. ನಾನು ಬರೋವರೆಗೂ ಮಾಡಿರಲಿಲ್ಲ, ನಾನು ಬಂದು ಬಂದಿದ್ದೆ ಲೆವೆನ್ ಓ ಕ್ಲಾಕ್ ಆಗಿತ್ತು. ಸೊ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀನಿ, ನೋಡ್ಬೋದು ನೀವು. ಸೊ ನಾನು ಬೆಳಗ್ಗೆನೇ ಫೋನ್ ಮಾಡಿ ಹೇಳಿದ್ದೆ ನಮ್ಮ ಅಪ್ಪ ಅಮ್ಮಗೆ ನಾನು ಬರ್ತೀನಿ ಅಂತ ಹೇಳಿ. ಸೊ ನೀವು ನೋಡ್ಬೋದು, ಬೆಳಗ್ಗೆಯಿಂದ ಸಹ ನಾನು ಬರೋವರೆಗೂ ವೆಯ್ಟ್ ಮಾಡ್ತಾನೆ ಇದ್ದೆ. ನಮ್ಮಮ್ಮ ಅಂದೂ ಮಟನ್ ಚಿಕನ್ ಅದೇನೋ ಮಾಡಿ ವೆಯ್ಟ್ ಮಾಡ್ತಾಯಿದ್ರು. ನಮ್ಮಪ್ಪನೂ ಅಷ್ಟೇ ಕೆಲ್ಸಕ್ಕೆ ಹೋಗಿ ಆಫೀಸ್ ಹತ್ರ ಏನೂ ಹೋಗಿರಲಿಲ್ಲ. ಅದಾದಮೇಲೆ ನನ್ನ ಮಕ್ಳನ್ನ ಕರ್ಕೊಂಡು ನಾನು ಬಂದಿದ್ದೆ eleven thirty eleven forty five ಏನೋ ಆಗಿತ್ತು. ಸೊ ನೆಕ್ಸ್ಟ್ ಡೇ ಥರ್ಸ್ಡೇ ಆಗಿತ್ತು. ಅಷ್ಟು ಬೇಗ ನಾವು ನಾನ್ ವೆಜ್ ಎಲ್ಲ ಮುಗಿಸ್ ತಿಂದ್ಬಿಟ್ಟು ಮುಗಿಸ್ಬೇಕಾಗಿತ್ತು. ಸೊ ಬೇಗ ಬೇಗ ಕೇಕೆಲ್ಲ ಕಟ್ ಮಾಡಿ ನಾನೇ ಬರ್ತಾ ಪೇಸ್ಟ್ರಿ ತೊಗೊಬಂದಿದ್ದೆ. ನಮ್ಮ ಡ್ಯಾಡಿ ನಮ್ಮ ಮಮ್ಮಿಗೆ ಚಾಕ್ಲೇಟ್ ಅಂತೆ, ಬೇರೆ ಬೇರೆ ಫ್ಲೇವರೆಲ್ಲ ಇಷ್ಟ ಆಗಲ್ಲ, ಪೈನಾಪಲ್ ಒಂದೇ ಇಷ್ಟಪಡೋದು ನಮ್ಮಪ್ಪ ನಮ್ಮಮ್ಮ. ಸೊ ಇಬ್ಬರು ಟ್ವಿನ್ನಿಂಗಾಗಿ ಹಾಕ್ಕೊಂಡಿದ್ರು ಆ ಕಲರ್. ನಮ್ಮಮ್ಮ ಯಾವಾಗಲೂ ಅಷ್ಟೇ, ನೀವು ನೋಡ್ಬೋದು ಲಾಂಗ್ ಬ್ಯಾಕ್ ವೀಡಿಯೋಸಲ್ಲೆಲ್ಲ ಅಷ್ಟೇ, ಬ್ಲೌಸ್ ಯಾವ ಕಲರ್ ಇರುತ್ತೆ ನಮ್ಮ ಅಪ್ಪ ಶರ್ಟ್ ಕೂಡ ಅದೇ ಕಲರೇ ಇರುತ್ತೆ. ನಾನು ಈ ಥರ ಆವಾಗ ಆ ಕಾಲದಿಂದನೂ ಹಂಗೇನೆ ನಮ್ಮಪ್ಪ ನಮ್ಮಮ್ಮ ಈ ಥರನೇ ಒಂಥರ ಕ್ಯೂಟ್ ಕಪಲ್ಸ್ ಅಂತಲೇ ಹೇಳ್ಬೋದು. ನಮ್ಮಮ್ಮ ಈ ಸತಿ ಏನೋ ಈ ಕಲರ್ಗೆ ಮತ್ತು ನಮ್ಮಮ್ಮ ಒಂಥರ ಬ್ಯೂಟಿಫುಲ್ಲಾಗಿ ಕಾಣ್ತಾಯಿದ್ರು.
ಈ ಈ ನಮ್ಮಮ್ಮ ಮುಂದೆ ನಾವೆಲ್ಲ ಝೀರೋ ಅಂತಲೇ ಹೇಳ್ಬೋದು, ಅಷ್ಟು ಬ್ಯೂಟಿಫುಲ್ ಆಗಿದ್ದರು. ಆ ಪಿಕ್ಸ್ ಕೂಡ ಅಟ್ಯಾಚ್ ಮಾಡಿರ್ತೀನಿ, ನೀವು ನೋಡ್ಬೋದು. ಅಷ್ಟು ಬ್ಯೂಟಿಫುಲ್ಲಾಗಿ ಕಾಣ್ತಾಯಿದ್ರು. ನಾನಂತೂ ನಮ್ಮಮ್ಮಗೆ ದೃಷ್ಟಿನೇ ತೆಗೆದ್ಬಿಟ್ಟೆ, ಅಷ್ಟು ಕ್ಯೂಟಾಗಿ ಕಾಣ್ತಾಯಿದ್ರು ಅಂತಲೇ ಹೇಳ್ಬೋದು. ಸೊ ಏನು ಹೇಳೋದು, ಏನೋ ಒಂಥರ ಖುಷಿ ನನಗೆ. ಸೊ ಅದಾದಮೇಲೆ ನಮ್ಮ ಅಪ್ಪ ಅಮ್ಮ ಆ್ಯನಿವರ್ಸರಿ ಸೆಲೆಬ್ರೇಷನ್ಗೆ ನಮ್ಮ ಅಕ್ಕ ಅವರೆಲ್ಲ ನಿದ್ದೆ ಮಾಡಿಬಿಟ್ಟಿದ್ರು. ಅವ್ರನ್ನೆಲ್ಲ ಹೋಗಿ ಎಬ್ಬಿಸ್ಕೊಂಡು ಕರ್ಕೊಬಂದೆ. ಬಿಡಲಿಲ್ಲ ನಾನು, ನಾನೊಂಥರ ಹಂಗೇನೆ ಬಿಡಲ್ಲ, ಅದಾಗಬೇಕಂದ್ರೆ ಅದಾಗ್ಬಿಡ್ಬೇಕು ನನಗೆ. ಸೊ ಅದಾದಮೇಲೆ ವಿವೇಕ್ಗೆ ಮತ್ತು ನನ್ನ ತಂಗೀರಿಗೆ ಎಲ್ಲರಿಗೂ ಕೇಕ್ ತಿನ್ನಿಸ್ತಾ ತಿನ್ನಿಸ್ತಾರೆ. ನನ್ನ ಮಕ್ಳು ನನ್ನ ಮಕ್ಳನ್ನಂತೂ ನಮ್ಮ ಅಪ್ಪ ಅಮ್ಮ ಬಿಡಲ್ಲ ಅವರಿಲ್ಲದೆ. ಅವ್ರಿಬ್ ಅವರಿಬ್ಬರು ಇದ್ರೇ ಏನೋ ಒಂಥರ ಖುಷಿ ಅವ್ರಿಗೆ. ನಾನು ತಿರುಪ್ತಿಗೆ ನಮ್ಮ ನನ್ನ ಮಗಳನ್ನ ಬಿಟ್ಬಿಟ್ಟು ಹೋದಾಗ್ಲೂ ನಮ್ಮ ಅಪ್ಪ ಅಮ್ಮ ಬೈದಿದ್ರು ನನಗೆ, ಆ ಮಗುನ ಕರ್ಕೊಂಡು ಹೋಗೋಕ್ಕಿಲ್ವೇ ಅಂತ. ಅದೆಲ್ಲ ಬೈಸ್ಕೊಬಿಟ್ಟಿದ್ದೆ ಚೆನ್ನಾಗಿ, ಯಾಕಂದರೆ ಏನೋ ಒಂಥರ ಅವ್ರಿಗೆ ಅಟ್ಯಾಚ್ಮೆಂಟ್ ಮಕ್ಳು ಕಂಡ್ರೆ. ಸೊ ಅದಾದಮೇಲೆ ಇಲ್ಲಿ ಫುಲ್ ಎಂಜಾಯ್ಮೆಂಟ್ ಅಂತಲೇ ಹೇಳ್ಬೋದು. ಬೇಗ ಬೇಗ ಮುಗಿಸ್ಕೊಂಡು ನಾವು ನಾನ್ ವೆಜ್ ಎಲ್ಲ ತಿನ್ನಬೇಕಾಗಿತ್ತು. ನೆಕ್ಸ್ಟ್ ಥರ್ಸ್ಡೇ ಇರೋದ್ರಿಂದ ನಾವೆಲ್ಲ ಫುಲ್ ಕ್ಲೀನಾಗಿ ವಾಶ್ ಮಾಡಿ ಇಟ್ಬಿಡ್ಬೇಕಾಗಿತ್ತು. ಯಾಕಂದರೆ ನಾವು ರಾಯರ ಫೋಟೋ ಇರೋದ್ರಿಂದ ನಾವು ಬೇಗ ಬೇಗ ನಾನ್ ವೆಜ್ ಎಲ್ಲ ಕ್ಲೀನ್ ಮಾಡಿಬಿಡ್ತೀವಿ ಟ್ವೆಲ್ ಓ ಕ್ಲಾಕ್ ಅಷ್ಟರಲ್ಲಿ. ನಮ್ಮ ದೊಡ್ಡಮ್ಮನೂ ಬರಲಿಲ್ಲ, ಯಾಕಂದರೆ ಹನ್ನೆರಡು ಗಂಟೆ ಆಗ್ಬಿಟ್ಟಿತ್ತು. ಅವ್ರು ಹೆಂಗಂದರೆ ಹಂಗಿರ್ತಾರಲ್ವ ಮ ನಿದ್ದೆ ಕಣ್ಣಲ್ಲಿ. ಸೊ ಅದಕ್ಕೆ ನಾನು ವೀಡಿಯೋ ಬೇರೆ ಮಾಡ್ಕೋತೀನಿ ಅಂತ ಅವ್ರು ಬರಲಿಲ್ಲ. ನಮ್ಮ ಅಕ್ಕ ತಂಗಿರನ್ನ ನಾನು ಬಿಡಲೇ ಇಲ್ಲ, ಅವ್ರು ಬರಲೇಬೇಕು ಅಂತ ಹಠ ಮಾಡ್ಕೊಂಡು ಕೂತಿದ್ದೆ. ಅದಾದ್ಮೇಲೆ ಬಂದರು, ವೀಡಿಯೋ ಮಾಡಬೇಡ ವೀಡಿಯೋ ಮಾಡಬೇಡ ಅಂತ ಹೇಳ್ತಾಯಿದ್ರು. ಸೊ ನೀವು ನೋಡ್ಬೋದು ಎಲ್ಲರೂ ಹೆಂಗಿರ್ತಾರೆ ಅಂತ, ಹಂಗಂಗೆ ಆಗ್ತೀನಿ ನೀವು ನೋಡ್ಬೋದು. ಈ ವಿಡಿಯೋ ನೋಡಾದ್ಮೇಲೆ ಕಾವ್ಯ ಸ್ವಾತಿ ತಾನು ಬೈಬೇಡ್ರಿ, ಇದನ್ನ ನೋಡಿ ಅವ್ರು ಬೈತಾರೆ, ಖಂಡಿತ ಬೈತಾರೆ. ನೀವು ನೋಡ್ಬೋದು ವೀಡಿಯೋ ಮಾಡಬೇಡ ಅಂತ ಹೇಳ್ತಾ ಅವಳು ಇದು ಮಾಡ್ಕೊಂಡ್ಲು. ಅದಾದಮೇಲೆ ಕಾವ್ಯ ಕೂಡ ಸ್ವಾತಿ ಕೂಡ ಹೋಗ್ತಾರೆ, ವೀಡಿಯೋ ಮಾಡಬೇಡ ಅಂದರೆ ಮಾಡ್ತೀಯಾ ಹಂಗೆ ಹಿಂಗೆ ಅಂತ ಹೇಳಿ. ಸೊ ಅದಾದ್ಮೇಲೆ ನಮ್ಮಮ್ಮ ನನಗೆ ಕೇಕ್ ತಿನ್ನಿಸ್ಬೇಕಾದ್ರೆ ನನಗೆ ಊಟ ಮಾಡಿಸ್ತಾರಲ್ಲ, ಆವ ನಮ್ಮಮ್ಮ ನನಗೆ ಊಟ ಮಾಡಿಸೋ ಥರನೇ ಕೇಕ್ ತಿನ್ನಿಸ್ತಾರೆ, ನೀವು ನೋಡೋದು. ಅದನ್ನೇ ರೇಗಿಸ್ತಾ ಇದ್ದೆ ನಾನು, ಊಟ ತಿನ್ಸೋ ಥರ ತಿನ್ನಿಸ್ತೀಯಲ್ಲಮ್ಮ ಅಂತ ಹೇಳಿ. ಹಾಂ, ತುಂಬ ಖುಷಿ ಆಯಿತು. ಏನೋ ಒಂಥರ ಸೆಲೆಬ್ರೇಷನ್ಸ್ ಮಾಡಿದ್ರೆ ನನಗೆ ಖುಷಿ. ಇದೆಲ್ಲ ಚಿಕ್ಕ ಪುಟ್ಟ ಸರ್ಪ್ರೈಸಸ್ ಎಲ್ಲ ನಮಗೆ ಮನಸ್ಸಿಗೆ ಏನೋ ಒಂಥರ ಖುಷಿ ಕೊಡುತ್ತೆ. ದೊಡ್ಡದಾಗಿ ಇಲ್ಲ ಅಂದ್ರೂ ಚಿಕ್ಕದಾಗಿ ಖುಷಿ ಪಡ್ತೀವಿ ನಾವು. ನಮ್ಮ ಅಪ್ಪ ಅಮ್ಮ ಮನೆಗೆ ಏನು ಬಂದಿದ್ದು ಅಂತ ಅಂದರೆ, ನಮ್ಮ ನನ್ನ ಮಗಗೆ ಇಂಜೆಕ್ಷನ್ ಕೊಡ್ಸೋಕೆ ಬಂದಿದ್ದೆ. ಬಟ್ ಅವ್ನಿಗೆ ನೈನ್ ಮಂತ್ಸ್ ಕಂಪ್ಲೀಟ್ ಆಗಬೇಕು ಅಂತ ಹೇಳಿದರು. ಬಟ್ ಅವ್ನಿಗೆ ನೈನ್ ಮಂತ್ಸ್ ಕಂಪ್ಲೀಟ್ ಆಗಿಲ್ಲ. ಸೊ ಅದಕ್ಕೆ ಅದಾಗಲಿಲ್ಲ, ಅಲ್ಲೇ ನಮ್ಮ ಅತ್ತೆ ಮನೆಯಲ್ಲೇ ಹಾಕ್ಸ್ಕೊಳ್ಳೋಣ ಅಂತ ಹೇಳಿ ಸುಮ್ಮನಾದೆ. ಮತ್ತು ಇನ್ನೊಂದು ವಿಷಯಕ್ಕೂ ಬಂದಿದ್ದೆ ನಾನು, ಅದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ, ಏನು ಎತ್ತ ಅಂತ ಹೇಳಿ. ಅದು ತುಂಬಾ ಇಂಪಾರ್ಟೆಂಟ್ ನನಗೆ, ಸಖತ್ ಕ್ಯೂರಿಯಾಸಿಟಿ ಮತ್ತು ಆವಾಗಿಂದನೂ ಕಾಯ್ತಾ ಇದ್ದೀನಿ ನಾನು. ಸೊ ಅದಕ್ಕೆ ಅದು ನಿಮ್ಮ ಜೊತೆ ನೆಕ್ಸ್ಟ್ ಶೇರ್ ಮಾಡ್ತೀನಿ, ನಿಮ್ಗೆಲ್ಲರಿಗೂ ಗೊತ್ತಾಗುತ್ತೆ. ಸೊ ಇಲ್ಲಿ ಎಲ್ಲ ಮುಗಿಸ್ಕೊಂಡು ಒಂದಷ್ಟು ಫೋಟೋಸ್ ಕೂಡ ಕ್ಯಾಪ್ಚರ್ ಮಾಡ್ಕೊಂಡ್ರಿ. ಸೊ ಈ ಒಂದು ಫೋಟೋಸ್ ಜೊತೆಗೆ ನನ್ನ ಬ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಹೇಗಿತ್ತು ಸೆಲೆಬ್ರೇಷನ್ ಮತ್ತು ಈ ಒಂದು ವ್ಲಾಗ್ನ ಹೇಗಿತ್ತು ಮತ್ತು ನನ್ನ ಜೊತೆ ಶೇರ್ ಮಾಡ್ಕೋಬೋದು ನೀವೆಲ್ಲ. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗೋಣ. Until then take care, bye bye. ಹಾಗೆ ನಮ್ಮಪ್ಪ ನಮ್ಮಮ್ಮಿ ಹೇಗೆ ಕಾಣಿಸ್ತಾ ಇದ್ರು ಅಂತಲೂ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಮ್ಮಮ್ಮಿ ಸುಂದರಿ ಥರ ಕಾಣಿಸ್ತಾ ಇದ್ದಾರಲ್ವಾ, ಹೌದಾ ಇಲ್ವಾ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. So take care, bye.